ನೀವು ಕರ್ನಾಟಕದಿಂದ ಅಯೋಧ್ಯೆಗೆ ಹೋಗ್ತೀರಾ ಅಂದ್ರೆ ಈಗ ಸದ್ಯಕ್ಕೆ ಒಂದೇ ಟ್ರೈನ್ ಇರೋದು, ಡೈರೆಕ್ಟ್ ಟ್ರೈನ್ ಒಂದೇ ಇರೋದು. ನೀವು ಯಾವುದಾದ್ರೂ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ನೀವು ಟ್ರೈನ್ ಸಿಗ್ತದೆ ನೋಡಬೇಕಾಗ್ತದೆ. ನಾವು ಈ ವಿಡಿಯೋದಲ್ಲಿ ಒಂದು ರೂಟ್ನ ಕೊಡ್ತೇವೆ, ಒಂದು ರೈಲ್ವೆ ರೂಟ್ನ ಕೊಡ್ತೇವೆ. ಈ ರೀತಿಯಲ್ಲಿ ನೀವು ಹೋಗೋದಾದ್ರೆ ನಿಮಗೆ ಪ್ರತಿದಿನ ಟ್ರೈನ್ ಸಿಗ್ತದೆ. ಇದು ಡೈರೆಕ್ಟ್ ಟ್ರೈನ್ ಅಲ್ಲ, ನೀವು ಎರಡು ಟ್ರೈನ್ನ ಮೂಲಕ ಹೋಗ್ತೀರಾ. ಇಲ್ಲಿ ಮೊದಲು ಒಂದು ರೈಲ್ವೆ ಸ್ಟೇಷನ್ಗೆ ಹೋಗ್ತೀರಾ, ಅಲ್ಲಿಂದ ಇನ್ನೊಂದು ರೈಲು ಮೂಲಕ ನೀವು ಹೋಗಿ ಅಯೋಧ್ಯೆನ ತಲುಪ್ತೀರಾ. ಅದೇ ಟ್ರೈನ್ ಯಾವುದು, ಯಾವ ರೂಟ್ನಲ್ಲಿ ಹೋಗಬೇಕು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಯೋಧ್ಯೆ ನಿಮ್ಗೆ ಗೊತ್ತಿದೆ, ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ವಿಮಾನದ ಮೂಲಕ ಹೋಗ್ತೀರಾ ಅಂದ್ರೆ ಡೈರೆಕ್ಟ್ ಫ್ಲೈಟ್ ಸಿಗ್ತದೆ ನಿಮಗೆ, ಅಯೋಧ್ಯೆಗೆ ಸಿಗ್ತದೆ. ಫೈಜಾಬಾದಲ್ಲಿ ಏರ್ಪೋರ್ಟ್ ಇದೆ, ಅಯೋಧ್ಯೆ ಏರ್ಪೋರ್ಟಿಗೆ ನೀವು ಫ್ಲೈಟ್ ಮೂಲಕ ಹೋಗ್ಬೋದು. ಇನ್ನು ಟ್ರೈನ್ ಮೂಲಕ ಹೋಗೋದಾದ್ರೆ ಸದ್ಯಕ್ಕೆ ಈಗ direct train Ayodhya Dham junction ಅಂತ ರೈಲ್ವೆ ಸ್ಟೇಷನ್ ಇದೆ ನೋಡಿ, ಇದು ರಾಮ ಮಂದಿರದ ಹತ್ತಿರದ ರೈಲ್ವೆ ಸ್ಟೇಷನ್. ಈ ರೈಲ್ವೆ ಸ್ಟೇಷನ್ಗೆ ಡೈರೆಕ್ಟ್ ಟ್ರೈನ್ ಒಂದೇ ಇರೋದು ಬೆಂಗಳೂರಿನಿಂದ. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ನಾವಿಲ್ಲಿ ಅಯೋಧ್ಯೆಗೆ ಹತ್ತಿರದ ಎರಡು ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ ನೋಡಿ. ಈ ಎರಡು ರೈಲ್ವೆ ಸ್ಟೇಷನ್ಗಳಿಗೆ ಕರ್ನಾಟಕದಿಂದ ಡೈರೆಕ್ಟ್ ಟ್ರೈನ್ ಇರೋದು ಒಂದೇ ಈಗ ಸದ್ಯಕ್ಕೆ. ಹಾಗಾಗಿ ನೀವು ರೈಲ್ನ ಮೂಲಕ ಹೋಗ್ತಾ ಇದ್ರೆ ಈಗ ನಿಮಗೆ ಡೈರೆಕ್ಟ್ ಟ್ರೈನ್ ಒಂದೇ ಇರೋದ್ರಿಂದ ನಿಮಗೆ ಕಷ್ಟ ಆಗ್ಬೋದು, ಟಿಕೆಟ್ ಬುಕಿಂಗ್ ಸಿಗ್ತಾ ಇಲ್ಲ. ಈಗ ನಾವು ಡೈರೆಕ್ಟ್ ಟ್ರೈನ್ ಸಿಗದೇ ಇರೋದ್ರಿಂದ ನಾವು ಯಾವುದಾದ್ರೂ ಒಂದು ರೈಲ್ವೆ ಸ್ಟೇಷನ್ಗೆ ಹೋಗಿ ಹೋಗಬೇಕಾಗ್ತದೆ. ನಾವಿಲ್ಲಿ ಹಲವಾರು ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ. ಇಲ್ಲಿರುವ ರೈಲ್ವೆ ಸ್ಟೇಷನ್ಗಳು ಯಾವುದಕ್ಕೆ ನಿಮಗೆ ಟ್ರೈನ್ ಸಿಗ್ತದಾದ್ರೂ ಆ ರೈಲ್ವೆ ಸ್ಟೇಷನ್ಗಳಿಗೆ ನೀವು ಟ್ರೈನ್ ಮೂಲಕ ಹೋಗಿ ಅಲ್ಲಿಂದ ನೀವು ಅಯೋಧ್ಯೆಗೆ ಹೋಗಬಹುದಾಗಿದೆ. ನೀವು ಎರಡು ಟ್ರೈನ್ನ ಟಿಕೆಟ್ನ ಬುಕ್ ಮಾಡ್ಕೊಳ್ಬೇಕು. ಇಲ್ಲಿಂದ ನೀವು ಈ ರೈಲ್ವೆ ಸ್ಟೇಷನ್ಗಳಿಗೆ ಟ್ರೈನ್ನ ಟಿಕೆಟ್ ಬುಕ್ ಮಾಡಿ ಇಲ್ಲಿಂದ ನೀವು ಅಯೋಧ್ಯೆಗೆ ಟ್ರೈನ್ ಟಿಕೆಟ್ನ ಬುಕ್ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ನೀವು ಹೋಗಬಹುದಾಗಿದೆ. ನಾವು ಈ ವಿಡಿಯೋದಲ್ಲಿ ನಿಮಗೆ ಈ ರೈಲ್ವೆ ಸ್ಟೇಷನ್ಗಳಿಗೆ ಹೋಗೋದ್ರ ಬಗ್ಗೆನೇ ಹೇಳ್ತಾ ಇದ್ದೇವೆ. ನಾವಿಲ್ಲಿ ಪಂಡಿತ್ ದೀನದಯಾಳ ಉಪಾಧ್ಯಾಯ ಜಂಕ್ಷನ್ ಅಂತ ಇದೆ ನೋಡಿ, 233 ಕಿಲೋಮೀಟರ್. ಇನ್ನು ಪ್ರಯಾಗರಾಜ್ ರೈಲ್ವೆ ಸ್ಟೇಷನ್ ಅಂತ ಇದೆ ನೋಡಿ, ಇದು 170 kilometre. Varanasi junction railway station ಇದೆ ನೋಡಿ, 220 ಕಿಲೋಮೀಟರ್ ಒಳಗಡೆ ಇದೆ ಅಯೋಧ್ಯೆಯಿಂದ. ಈ ಮೂರು ರೈಲ್ವೆ ಸ್ಟೇಷನ್ಗಳಿಗೆ ನಾವು ಹೋಗೋ ಪ್ಲಾನ್ ಹೇಳ್ತಾ ಇದ್ದೇವೆ ಈ ವಿಡಿಯೋದಲ್ಲಿ. ಮೊದಲಿಗೆ ನಾವು ವಾರಣಾಸಿ ಜಂಕ್ಷನ್ ನೋಡೋದಾದ್ರೆ ಇಲ್ಲಿಗೆ ನಿಮಗೆ ನಿಮ್ಮ ಊರಿಂದ ಟ್ರೈನ್ ಸಿಗ್ತದ್ರೆ ನೀವು ಹೋಗಬಹುದಾಗಿದೆ. ಇಲ್ಲಿಂದ ನಿಮಗೆ 4 ಗಂಟೆ ಜರ್ನಿ ಇರ್ತದೆ ಅಯೋಧ್ಯೆಗೆ ಟ್ರೈನ್ ಮೂಲಕ ಆದ್ರೆ. ಇಲ್ಲಿಂದ ಈ ರೈಲ್ವೆ ಸ್ಟೇಷನ್ ಇಂದ ವಾರಣಾಸಿಯಿಂದ ನಿಮಗೆ ಅಯೋಧ್ಯೆಗೆ ತುಂಬಾ ಟ್ರೈನ್ಗಳು ಸಿಗ್ತದೆ. ಹಾಗಾಗಿ ನೀವು ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ನಿಮ್ಮೂರಿಂದ ಟ್ರೈನ್ ಸಿಗ್ತದೆ, ನೀವು ಮೊದಲು ವಾರಣಾಸಿ ಜಂಕ್ಷನ್ಗೆ ಹೋಗಿ ಅಲ್ಲಿ ನೀವು ಕಾಶಿ ವಿಶ್ವನಾಥ ಮಂದಿರ ನೋಡೋದಾದ್ರೆ ನೋಡಿಕೊಂಡು ಅಲ್ಲಿಂದ ನೀವು ಅಯೋಧ್ಯೆಗೆ ಹೋಗಬಹುದಾಗಿದೆ. ಹಾಗಾಗಿ ನೀವು ಎರಡು ಪ್ಲೇಸ್ಗಳನ್ನ ನೋಡೋದ್ರಿಂದ ನೀವು ಈ ರೂಟಲ್ಲಿ ಹೋಗ್ಬೋದು. ಇಲ್ಲಿಗೆ ನೋಡಬಹುದಾಗಿದೆ, ಬೆಂಗಳೂರಿಂದ ನಿಮಗೆ ಎರಡು ಟ್ರೈನ್ ಇದೆ, ಒಂದು ಮಂಗಳವಾರ, ಇನ್ನೊಂದು ಗುರುವಾರ. ಮಂಗಳವಾರ ಹೊರಟ್ರೆ ನೀವು ಗುರುವಾರ ಹೋಗ್ತೀರಾ, ಗುರುವಾರ ಹೊರಟ್ರೆ ನೀವು ಶನಿವಾರ ಹೋಗಿ ತಲುಪ್ತೀರಾ. ಸ್ಲೀಪರ್ ಕೋಚ್ 900 ರೂಪಾಯಿಂದೆಲ್ಲ ಪ್ರಾರಂಭ ಆಗ್ತದೆ. ವಾರಣಾಸಿಯಿಂದ ನಿಮಗೆ ಒಂದು 200 ರೂಪಾಯಿ ಬೇಕಾಗ್ತದೆ. 200 ರೂಪಾಯಿ ಒಳಗಡೆ ನೀವು ಸ್ಲೀಪರ್ ಕೋಚಲ್ಲಿ ಆದ್ರೆ ಹೋಗ್ಬೋದು. ಈ ರೀತಿಯಲ್ಲಿ ನೀವು ಕರ್ನಾಟಕದಿಂದ ವಾರಣಾಸಿಗೆ ಹೋಗಿ ವಾರಣಾಸಿಯಿಂದ ನೀವು ಅಯೋಧ್ಯೆಗೆ ಹೋಗಬಹುದಾಗಿದೆ. ಈ ಟ್ರೈನು ಪ್ರಯಾಗರಾಜಾಗೆ ಬರ್ತದೆ, ಹಾಗಾಗಿ ನೀವು ಪ್ರಯಾಗರಾಜಲ್ಲಿ ಕೂಡ ಇಳಿಬಹುದು. ಇನ್ನೊಂದು ರೈಲ್ವೆ ಸ್ಟೇಷನ್ ನಾವು ಹೇಳ್ತಾ ಇರೋದು ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ಅಂತ. ಇದು 233 ಕಿಲೋಮೀಟರ್ ದೂರ ಇದೆ. ಈ ರೈಲ್ವೆ ಸ್ಟೇಷನ್ ಇದೆ ನೋಡಿ, ಇದು ವಾರಣಾಸಿಯಿಂದ 15 ಕಿಲೋಮೀಟರ್ 17 ಕಿಲೋಮೀಟರ್ ದೂರದಲ್ಲೇ ಈ ರೈಲ್ವೆ ಸ್ಟೇಷನ್ ಇರೋದು. ಹಾಗಾಗಿ ನೀವು ಈ ರೈಲ್ವೆ ಸ್ಟೇಷನ್ಗೆ ಬಂದು ಕೂಡ ಬರ್ಬೋದು. ಇಲ್ಲಿಂದ ನಿಮಗೆ ವಾರಣಾಸಿ 17 ಕಿಲೋಮೀಟರ್ ದೂರದಲ್ಲೇ ಇದು, 17 ಕಿಲೋಮೀಟರ್ ದೂರದಲ್ಲೇ ಇದೆ. ನೀವು ವಾರಣಾಸಿ ನೋಡ್ಕೊಂಡು ಹೋಗ್ಲಿಕ್ಕೂ ಆಗ್ತದೆ. ಹಾಗಾಗಿ ನೀವು ಈ ರೈಲ್ವೆ ಸ್ಟೇಷನ್ಗೆ ಬಂದು ಬರ್ಬೋದು. ಈ ರೈಲ್ವೆ ಸ್ಟೇಷನ್ಗೆ ನಾವು ಹೇಳ್ತಾ ಇರೋದು ಪ್ರತಿದಿನ ಟ್ರೈನ್ ಇದೆ. ಬೆಂಗಳೂರಿಗೆ ಬರಬೇಕಾಗ್ತದೆ ನೀವು, ಬೆಂಗಳೂರಿಂದ ಮಾತ್ರ ಟ್ರೈನ್ ಇರೋದು ನಾವು ನೋಡಿದ ಹಾಗೆ. ಬೆಂಗಳೂರಿಂದ ಈ ರೈಲ್ವೆ ಸ್ಟೇಷನ್ಗೆ ಪ್ರತಿದಿನ ಟ್ರೈನ್ ಇದೆ. 1000 ರೂಪಾಯಿ ಒಳಗಡೆ ನಿಮಗೆ ಸ್ಲೀಪರ್ ಕೋಚ್ ಇರ್ತದೆ. AC ಕೋಚಲ್ಲೇ ಹೋಗಿ ನೀವು, ಸ್ಲೀಪರ್ ಕೋಚಲ್ಲಿ ಹೋಗೋದು ಕಷ್ಟ ಆಗ್ಬೋದು ಆ ಕಡೆಯಲ್ಲಿ ನೀವು. ಈ ರೈಲ್ವೆ ಸ್ಟೇಷನ್ಗೆ ಪ್ರತಿದಿನ ನಿಮಗೆ ಸಂಗಮಿತ್ರ ಎಕ್ಸ್ಪ್ರೆಸ್ ಅಂತ ಟ್ರೈನ್ ಇದೆ ನೋಡಿ, ಇದು ಪ್ರತಿದಿನ ಇರ್ತದೆ. ಮಂಗಳವಾರ ಹೊರಟ್ರೆ ನೀವು ಗುರುವಾರ ಹೋಗಿ ತಲುಪ್ತೀರಾ. ಪ್ರತಿದಿನ ನಿಮಗೆ ಈ ಟ್ರೈನ್ ಇರ್ತದೆ.
ಇಲ್ಲಿ ಈ ರೈಲ್ವೆ ಸ್ಟೇಷನಿಂದಲೇ ನಿಮಗೆ ಅಯೋಧ್ಯೆಗೆ ಟ್ರೈನ್ ಕೂಡ ಸಿಗ್ತದೆ. ಅದರ ವಾರಣಾಸಿ ಜಂಕ್ಷನಿಗೆ ಹೋದರೆ ಇಲ್ಲಿಂದ 17 ಕಿಲೋಮೀಟರ್ ದೂರ ಇದೆ ಅದು. ಇಲ್ಲಿಂದ ನಿಮಗೆ ಪ್ರತಿದಿನ ನಿಮಗೆ 2 ಟ್ರೈನ್ಗಳಂತೂ ಪ್ರತಿದಿನ ಇರ್ತದೆ. ಅದಲ್ಲದೆ ಕೂಡ ಇನ್ನು ಬೇರೆ ಬೇರೆ ಟ್ರೈನ್ಗಳಿದ್ದಾವೆ. ಹಾಗಾಗಿ ನೀವು ಈ ರೈಲ್ವೆ ಸ್ಟೇಷನ್ಗೆ ಹೋಗಿ ಕೂಡ ಹೋಗ್ಬೋದು. ಇಲ್ಲಿ ನೀವು ಸಂಗಮಿತ್ರ ಎಕ್ಸ್ಪ್ರೆಸ್ ಮೂಲಕ ಬೆಂಗಳೂರಿಂದ ನೀವು ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ಗೆ ಹೋಗಿ ಅಲ್ಲಿಂದ ನೀವು ವಾರಣಾಸಿಗೆ ಹೋಗಿ ಒಂದು 17 ಕಿಲೋಮೀಟರ್ ದೂರ ಇದೆ. ವಾರಣಾಸಿಯಲ್ಲಿ ಪ್ಲೇಸ್ಗಳನ್ನ ನೋಡಿಕೊಂಡು ಅಲ್ಲಿಂದ ನೀವು ಒಂದು ಟ್ರೈನ್ನ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ರೆ ಅಲ್ಲಿಂದ ನೀವು ಅಯೋಧ್ಯೆಗೆ ಹೋಗ್ಬೋದಾಗಿದೆ. 200 ರೂಪಾಯಲ್ಲಿ 4 ಗಂಟೆ ಜರ್ನಿ ಇರ್ತದೆ. ಈ ರೀತಿಯಲ್ಲಿ ಕೂಡ ನೀವು ಹೋಗ್ಬೋದು. ಈ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಬರೋ ಮೊದಲು ಈ ಟ್ರೈನ್ ಪ್ರಯಾಗ್ರಾಜ್ ಆಗಿ ಬರ್ತದೆ. ನೀವು ಪ್ರಯಾಗ್ರಾಜ್ ಅಲ್ಲಿ ಕೂಡ ಇಳ್ಕೊಳ್ಬಹುದು. ಪ್ರಯಾಗ್ರಾಜಿಂದ ಕೂಡ ನೀವು ಅಯೋಧ್ಯೆಗೆ ಹೋಗ್ಬೋದಾಗಿದೆ. ಪ್ರಯಾಗ್ರಾಜಿಗೆ ಕೂಡ ಹಲವಾರು ಟ್ರೈನ್ಗಳು ಸಿಗ್ತದೆ. ನೀವು ಪ್ರಯಾಗ್ರಾಜಲ್ಲಿ ಬಂದು ಪ್ರಯಾಗ್ರಾಜಿಂದ ಕೂಡ ಹೋಗ್ಬೋದಾಗಿದೆ. ಟ್ರೈನ್ ಟಿಕೆಟ್ ನೀವೆಲ್ಲ ಮೊದಲೇ ಬುಕ್ಕಿಂಗ್ ಮಾಡ್ಕೊಂಡು ಬರಬೇಕಾಗ್ತದೆ. ಅಲ್ಲಿ ಬಂದಾಗ ನಿಮಗೆ ಸಿಗೋದು ಕಷ್ಟ ಇರ್ತದೆ, ಯಾಕಂದ್ರೆ ಈಗ ತುಂಬಾ ಜನ ಭೇಟಿ ನೀಡ್ತಾ ಇರೋದ್ರಿಂದ ಸಿಗೋದಿಲ್ಲ. ಹಾಗಾಗಿ ನೀವು ಮೊದಲೇ ಟಿಕೆಟ್ನ ಬುಕ್ ಮಾಡ್ಕೊಂಡು ಬನ್ನಿ. ಈ ರೀತಿಯಲ್ಲೆಲ್ಲ ನೀವು ಹೋಗಿ ತಲುಪಬಹುದಾಗಿದೆ. ಬೆಂಗಳೂರಿಂದ ಡೈರೆಕ್ಟ್ ಅಯೋಧ್ಯೆಗೆ ಇರೋ ಟ್ರೈನ್ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ, ಅದನ್ನು ನೀವು ಈ ವಿಡಿಯೋದ ಕೊನೆಯಲ್ಲಿ ಕೂಡ ನೋಡಬಹುದು. ಅಯೋಧ್ಯೆನ ತಲುಪಲಿಕ್ಕೆ ನಿಮ್ಗೆ ಯಾವ್ದಾದ್ರು ಬೆಸ್ಟ್ ರೂಟ್ ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ, ಬೇರೆಯವರಿಗೆ ಸಹಾಯ ಆಗ್ತದೆ. ಈ ವಿಡಿಯೋನ ಸೇವ್ ಮಾಡ್ಕೊಂಡು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.